ಸ್ನೇಹಿತರೆ ಗುಡ್ ಮಾರ್ನಿಂಗ್, ತಮ್ಮೆಲ್ರಿಗೂ ಕೂಡ ಶುಭೋದಯ. ಎಲ್ರಿಗೂ ಕ್ಲಿಯರ್ ಅಲ್ರಿ? ನೋಡಿ, ಚೆಕ್ ಮಾಡಿ, ಕ್ಲಿಯರ್ ಇದೆನಾ? ಸೊ ಇವತ್ತು ನಾವು ಏನಂದ್ರೆ ಇವತ್ತಿನಿಂದ ಪ್ರತಿ ದಿವಸ ಬೆಳಗ್ಗೆ ಏಳು ಮೂವತ್ತಕ್ಕೂ ಒಂದು ತರಗತಿ ನೋಡ್ತೇವೆ. ಸೊ ಇಲ್ಲಿ ಮುಖ್ಯವಾಗಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ ಮುಂತಾದ ವಿಷಯಗಳ ಕುರಿತಾಗಿ ಪ್ರಶ್ನೆಗಳನ್ನು ನೋಡೋಣ. ಸೊ ಇವತ್ತು ಮೊದಲೇದಾಗಿ ಇತಿಹಾಸದ ಪರಿಚಯ ಅಂತಕ್ಕಂಥ ವಿಚಾರ ಏನೈತಿ, ಇದ್ರ ಮೇಲೆ ಕ್ವಶನ್ಸ್ ನೋಡೋಣ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕನ್ನು ಶೇರ್ ಮಾಡಿ ಮತ್ತು ಅವ್ರನ್ನೂ ಕೂಡ ತರಗತಿಗೆ ಜಾಯ್ನ್ ಮಾಡಿಸಿ. ಓಕೆ, ಫಸ್ಟ್ ಎಲ್ಲ ಕೆಲವ್ರಿಗೆ ಗೊತ್ತಿಲ್ಲ ಸ್ನೇಹಿತರೆ. ಪ್ರಶ್ನೆ ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ ನೋಡಿ, ಹೆರೋಡೋಟಸ್ನನ್ನ ಇತಿಹಾಸದ ಪಿತಾಮಹ ಅಂತ ಕರೀಲಾಗ್ತದ. ಹಾಗಾದ್ರೆ ಈತ ಈ ಕೆಳಗಿನ ಯಾವ ದೇಶಕ್ಕೆ ಸೇರಿದಂಥವನು? ನೋಡಿ, ಹೆರೋಡೋಟಸ್ ಇತಿಹಾಸದ ಪಿತಾಮಹ, ಫಾದರ್ ಆಫ್ ಹಿಸ್ಟ್ರಿ ಅಂತ ಕರಿತೀರಿ. ಸೊ ಈತ ಈ ಕೆಳಗಿನ ಯಾವ ದೇಶಕ್ಕೆ ಸೇರಿದವನಾಗಿದ್ದಾನೆ? ನಿಮ್ಮ ಆಯ್ಕೆಗಳು ಇಟಲಿ, ರೋಮ್, ಫ್ರಾನ್ಸ್ ಮತ್ತು ಗ್ರೀಕ್ ಅಂತ ಇದೆ. ಉತ್ತರ ನೋಡಿ. ಎಸ್, ಯಾರೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ ರೀ. ಹೆರೋಡೋಟಸ್, ಎಲ್ಲರೂ ನಿಮ್ಮ ಉತ್ತರವನ್ನ ಕಮೆಂಟ್ ತಿಳಿಸಬಹುದು. ನೋಡಿ, ಈತ ಗ್ರೀಕ್ ದೇಶದವನಾಗಿರ್ತಾನ. ಆಪ್ಷನ್ ಡಿ, ಆಪ್ಷನ್ ಡಿ ಸರಿ ಉತ್ತರ. ಸೊ ಮೊಟ್ಟ ಮೊದಲ ಬಾರಿಗೆ ವೈಜ್ಞಾನಿಕವಾಗಿ ಇತಿಹಾಸವನ್ನ ಅಧ್ಯಯನ ಮಾಡಿದಂಥವನು, ಇತಿಹಾಸವನ್ನ ಹೇಗೆ ರಚಿಸಬೇಕು ಅಂತೇಳಿ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಂಥವನೇ ಯಾರಪ್ಪ ಅಂದ್ರೆ ಹೆರೋಡೋಟಸ್, ಗ್ರೀಕ್ ದೇಶದವನಾಗಿದ್ದ. ಹೀಗಾಗಿ ಇವನನ್ನ ಏನಂತ ಕರೆದಾರ? ಇತಿಹಾಸದ ಪಿತಾಮಹ, ಫಾದರ್ ಆಫ್ ಹಿಸ್ಟ್ರಿ ಅಂತ ಕರೆಯಲಾಗಿದೆ. ನಮಸ್ಕಾರ ಯಾರೆಲ್ಲ ಜಾಯ್ನ್ ಆಗಿರ. ನೆಕ್ಸ್ಟ್ ನೋಡಿ, ಇತಿಹಾಸ ಎಂತಕ್ಕಂಥ ಪದವನ್ನ ಆಂಗ್ಲ ಭಾಷೆ ಅಂದ್ರೆ ಇಂಗ್ಲಿಷ್ ನಾವು ಹಿಸ್ಟ್ರಿ ಅಂತ ಕರಿತೀವಿ. ಹಾಗಾದ್ರೆ ಇದು ಈ ಕೆಳಗಿನ ಯಾವ ಭಾಷೆ ಮೂಲದಿಂದ ಉತ್ಪನ್ನಗೊಂಡದ? ನೋಡ್ರಿ, ಲ್ಯಾಟಿನ್, ರೋಮ್, ಗ್ರೀಕ್ ಮತ್ತು ಪರ್ಷಿಯನ್ ಅಂತ ಇದೆ. ಉತ್ತರ ಯಾವುದು? History word is originated from dash language. ಯಾವ ಭಾಷೆ ಮೂಲದಿಂದ ಬಂದದ? ಕನ್ನಡದಾಗ ನಾವು ಅದರ ಇತಿಹಾಸ ಅಂತ ಹೇಳ್ತೀವಿ. ಇತಿ ಅಂದ್ರೆ ಹೀಗೆ, ಹಾಸ ಅಂತ ಇತ್ತು, ಹೀಗೆ ಇದ್ದಿತ್ತು ಅಂತ ಹೇಳುವಂಥದ್ದು ಇತಿಹಾಸ ಆಗ್ತದೆ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಸಿ ಕೊಡಕತ್ತೀರಿ. ಎಸ್, ಗ್ರೀಕ್ ಭಾಷೆ. ಇಲ್ಲಿ ಕೂಡ ಏನಾಗತ್ರಿ, ಗ್ರೀಕ್ ಭಾಷೆ ಅನ್ನೋದ್ರಿಂದ ಬಂದದ ಅನ್ನೋದನ್ನ ಗಮನಿಸ್ಕೊಂತೀರಿ. ಹಿಸ್ಟ್ರಿ ಅಂತಕ್ಕಂಥದ್ದು ಏನಾಗದ, ವೆರಿ ವೆರಿ ಇಂಪಾರ್ಟೆಂಟು ಕೇಳ್ತಿರ್ತಾನ. ಗ್ರೀಕ್ ಭಾಷೆಯ ಹಿಸ್ಟೋರಿಯಾದಿಂದ ಬಂದದ. ನೋಡ್ರಿ, ಹಿಸ್ಟ್ರಿ ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಶಬ್ದದಿಂದ ಬಂದಿರುವಂಥದ್ದು. ಇದರ ಅರ್ಥ ವಿಚಾರಣೆ ಮಾಡು ಅಥವಾ ತನಿಖೆ ಮಾಡು ಅಂತ ಅರ್ಥ ಕೊಡುತ್ತೆ. ನೋಡ್ರಿ, ಗ್ರೀಕ್ ಪದದ ಹಿಸ್ಟೋರಿಯಾದಿಂದ ಹಿಸ್ಟ್ರಿ ಅಂತಕ್ಕಂಥದ್ದು ಬಂದಿದ್ದು, ಇದರ ಅರ್ಥ ವಿಚಾರಣೆ ಮಾಡು, ತನಿಖೆ ಮಾಡು ಅನ್ನುವಂಥ ಅರ್ಥವನ್ನು ಹೊಂದಿರ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಎರಡು ಹೇಳಿಕೆಗಳಿದಾವೆ, ಆ ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವ್ದು ನೋಡ್ರಿ. ಸಂಸ್ಕೃತದೊಳಗ ಇತಿಹಾಸ ಅಂದ್ರೆ ಏನು? ಸಂಸ್ಕೃತದೊಳಗ ಇತಿಹಾಸವೆಂದರೆ ಖಚಿತವಾಗಿ ಘಟಿಸಿದ ಘಟನೆಗಳು ಎಂದರ್ಥ. ಇನ್ನೆರಡನೇದು, ಸತ್ಯಾನ್ವೇಷಣೆಯೇ ಇತಿಹಾಸದ ಉದ್ದೇಶವಾಗಿದ್ದು ವಿಶಾಲಾರ್ಥದಲ್ಲಿ ಇತಿಹಾಸವು ಮಾನವನ ಜೀವನದ ಎಲ್ಲ ಆಯಾಮಗಳನ್ನು ಕುರಿತು ಅಧ್ಯಯನ ಮಾಡುತ್ತದೆ ಅಂತ ಇದೆ. ಈ ಎರಡು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವ್ದು ನೋಡ್ರಿ. ಗುಡ್ ಮಾರ್ನಿಂಗ್ ರೀ ಎಲ್ರಿಗೂ. ಎಲ್ಲರೂ ಇಲ್ಲಿ ಸಿ ಕೊಡಕತ್ತೀರಿ, ಬೋತ್ are correct ಅಂತೇಳಿ. ಎಸ್, ಬೋತ್ are correct ರೀ. ಸಂಸ್ಕೃತದ ಇತಿಹಾಸ ಅಂತಂದ್ರ ಖಚಿತವಾಗಿ ಘಟಿಸಿದ ಘಟನೆಗಳು ಅಂತ ಅರ್ಥ ಕೊಡುತ್ತೆ. ಖಚಿತವಾಗಿ ಘಟಿಸಿದ ಘಟನೆಗಳು, ಈಗಾಗಲೇ ಘಟನೆಗಳು ಘಟಿಸಿ ಹೋಗ್ಬಿಟ್ಟಿದಾವ, ಇದನ್ನು ತಿಳಿಸುವಂಥದ್ದು ಇತಿಹಾಸ. ಇನ್ನು ಸತ್ಯಾನ್ವೇಷಣೆಯೇ ಇತಿಹಾಸದ ಮೂಲ ಉದ್ದೇಶ. ಸತ್ಯವನ್ನ ಅನ್ವೇಷಿಸುವುದು, ಸತ್ಯವನ್ನು ಹುಡುಕುವುದು, ಏನ್ ಸತ್ಯ ಆಗಿದೆ, ಹಿಂದೆ ಆಗಿ ಹೋಗಿರುವಂಥ ಘಟನೆಗಳಲ್ಲಿ ಯಾವುದು ನಿಜವಾದಂಥ ಸಂಗತಿ. ಸೊ ಹೀಗೆ ವಿಶಾಲಾರ್ಥದಲ್ಲಿ ಏನ್ ಹೇಳ್ತಾರ, ಇತಿಹಾಸ ಮಾನವನ ಜೀವನ ಏನೈತೆ ಅದರ ಎಲ್ಲಾ ಆಯಾಮಗಳ ಕುರಿತಾಗಿ ಆ ವಿಚಾರ ಮಾಡುವಂಥದ್ದು, ಅಧ್ಯಯನ ಮಾಡುವಂಥದ್ದಾಗಿರ್ತದ ಅಂತ ಹೇಳ್ತಾರೆ. ಹಾಗಾಗಿ ಎರಡು ಕೂಡ ಇಲ್ಲಿ ಸರಿಯಾದ ಉತ್ತರನೇ. ಇನ್ನು ಇತಿಹಾಸ ಏನ್ ನೋಡ್ರಿ, ಮಾನವನ ಜ್ಞಾನದ ಶ್ರೇಷ್ಠ ದಾಖಲೆಗಳಲ್ಲಿ ಅಥವಾ ಶಾಖೆಗಳಲ್ಲಿ ಒಂದು ಅಂತ ಹೇಳ್ಬೋದು. ಮಾನವನ ಜ್ಞಾನದ ಶ್ರೇಷ್ಠ ಶಾಖೆಗಳಲ್ಲಿ ಇತಿಹಾಸ ಒಂದಾಗೈತಿ. ನಮ್ಮ ಹಿಂದಿನ ಪೂರ್ವಜನರು ಹೆಂಗಿದ್ರು, ಅವರ ವೇಷಭೂಷಣ ಹೇಗಿತ್ತು, ಅವರ ಆರ್ಥಿಕ ಪರಿಸ್ಥಿತಿ, ರಾಜಕೀಯ ಸ್ಥಿತಿಗಳ ಸ್ಥಿತಿಗತಿಗಳು ಹೇಗಿದ್ದು ಅನ್ನುವಂಥ ಜ್ಞಾನವನ್ನ ಒದಗಿಸ್ಕೊಡತ್ತೆ. ಇದ್ರ ಹಿನ್ನೆಲೆ ಒಳಗ ಮುಂದೆ ನಮಗ ಕೆಲವೊಂದಿಷ್ಟು ಯೋಜನೆಗಳನ್ನು ಹಾಕೊಳ್ಳಿಕ್ಕೆ, ನಾವು ಮುಂದೆ ಜೀವನವನ್ನು ಸರಿಯಾಗಿ ನಡೆಸಲಿಕ್ಕೆ ಒಂದು ಆಧಾರ, ಮಾದರಿ ಅಂತ ಹೇಳ್ಬೋದು. ಇನ್ನು ಹಿಸ್ಟ್ರಿ ಅಂತಕ್ಕಂಥದ್ದು ಆಗ್ಲೇ ನೋಡಿದಂತೆ ಗ್ರೀಕ್ ಭಾಷೆ ಹಿಸ್ಟೋರಿಯನ್ ಬಂದಿದ್ದು, ಇದರ ಅರ್ಥ ವಿಚಾರಣೆ ಅಥವಾ ತನಿಖೆ ಅಂತ ಆಗ್ತದೆ. ಇನ್ನು ಸಂಸ್ಕೃತದಾಗ ಇತಿಹಾಸ ಅಂತಂದ್ರ ಖಚಿತವಾಗಿ ಘಟಿಸಿದ ಘಟನೆಗಳು, ನೆನ್ಪಿಟ್ಕೊಳ್ಳಿ, ಇದು ಕೂಡ ಕೇಳ್ಬೋದು. ಸಂಸ್ಕೃತದಲ್ಲಿ ಇತಿಹಾಸ ಅಂದ್ರೆ ಏನು ಅಂತ ಕೇಳ್ಬೋದು, ಹೌದಾ? ಸಂಸ್ಕೃತದಾಗ ಇತಿಹಾಸ ಅಂತಂದ್ರ ಖಚಿತವಾಗಿ ಘಟಿಸಿದ ಘಟನೆಗಳು ಅಂತ ತಿಳ್ಕೊಬೇಕು. ಸತ್ಯದ ಅನ್ವೇಷಣೆ ಇತಿಹಾಸದ ಉದ್ದೇಶ. ವಿಶಾಲಾರ್ಥದಲ್ಲಿ ಇತಿಹಾಸ ಮಾನವನ ಜೀವನದ ಎಲ್ಲ ಆಯಾಮಗಳನ್ನ ಕುರಿತಾಗಿ ಅಧ್ಯಯನ ಮಾಡ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ. ಹಾ, ಸುಭಾ ಶಶಿ ಕರೆಕ್ಟು, ಹಾಕ್ಲಿಲ್ಲ ನಾನು. ನಾನೇನು ಮಾಡ್ಬಿಟ್ಟೆ, ನಿನ್ನೆ ನೈಟ್ ಕ್ಲಾಸಲ್ಲಿ ಹೇಳಿದ್ದೆ ಬೆಳಗ್ಗೆ ತೊಗೊತೀನಿ ಅಂತೇಳಿ, ಹಾಗಾಗಿ ಕೆಲವ್ರಿಗೆ ಗೊತ್ತಾಗಿಲ್ಲ ರೀ ಅದು. ಓಕೆ, ಇದನ್ನು ನೋಡಿ, ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ಮುಂದಿನ ಪೀಳಿಗೆಯು ನೆನಪಿನಲ್ಲಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣ ಘಟನೆಗಳ ದಾಖಲೆ ಇತಿಹಾಸ. ಸೊ ಇತಿಹಾಸದ ಕುರಿತಾಗಿ ಯಾರದ್ರಿ ಇದು ಹೇಳಿಕೆ?
ಇನ್ನು ನಮ್ಮ ಜನ ಮಲ್ಕೊಂಡ್ರ ಕಾಣ್ತದೆ, ನಾಳೆಯಿಂದ ಗೊತ್ತಾಗ್ತದೆ. ಸುಮಾರು ಜನ ಡಿ ಕೊಡಾಕತ್ತರಿ. ಫಾದರ್ ಆಫ್ ಹಿಸ್ಟ್ರಿ ಯಾರು? ಹೆರೋಡೋಟಸ್. ಹೌದಾ? ಮುಂದಿನ ಪೀಳಿಗೆ ಏನಿದೆ, ಮುಂಬರುವಂತಹ ಪೀಳಿಗೆ ನೆನಪಿಡಲಿ ನೆನಪಿನಲ್ಲಿ ಇಡಬೇಕಾಗಿರುವಂತಹ ಮಹಾನ್ ವೀರರಾಗ್ಲಿ ಅಥವಾ ಮಹತ್ವಪೂರ್ಣದ ಘಟನೆಗಳ ದಾಖಲೆ ಆಗಲಿ, ಅದೇ ಇತಿಹಾಸ ಅಂತ ಹೇಳಿದಂಥದ್ದು ಹೆರೋಡೋಟಸ್ ಆಗಿರ್ತಾನೆ. ಗ್ರೀಕ್ನ ಹೆರೋಡೋಟಸ್, ಆಪ್ಷನ್ ಡಿ ಸರಿಯಾದ ಆಯ್ಕೆ. ಸೊ ನೆನ್ಪಿಟ್ಕೊಳ್ಳಿ, ಹೆರೋಡೋಟಸ್ ಭಾರತದ ಸಾರಿ ಇತಿಹಾಸದ ಪಿತಾಮಹ ಅಂತ ಹೇಳ್ತೀರಿ, ಗ್ರೀಕ್ ದೇಶದವನು. ಈತನೇ ಮೊಟ್ಟ ಮೊದಲ ಬಾರಿಗೆ ಇತಿಹಾಸ ಹೇಗೆ ರಚಿಸಬೇಕು ಅಂತ ತಿಳಿಸ್ಕೊಟ್ಟಿರ್ತಾನೆ. ಇನ್ನು ಇದನ್ನ ನೋಡಿ, ಕೆಲವೊಂದಿಷ್ಟು ಹೇಳಿಕೆಗಳು ಎಸ್ಪೆಷಲಿ ನಿಮ್ಮ G P S R T E T H S T R ಕೇಳ್ತಿರ್ತಾನೆ. ಇತಿಹಾಸ ಎಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಯಾರು ಈ ಮಾತು ಸಂಘರ್ಷ ಅಂತ ಹೇಳಿದಂಥವನು? Sant Augustine, Karl Marx, J B Bury, Herodotus. ಈತನನ್ನ ಏನಂತ ಕರೀತಾರ? ಈತನನ್ನ ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಕರೀತಾರ. ಕಾರ್ಲ್ ಮಾರ್ಕ್ಸ್ ರೀ, ಸಂಘರ್ಷ ಸಿದ್ಧಾಂತದ ಪಿತಾಮಹ ಕಾರ್ಲ್ ಮಾರ್ಕ್ಸು. ಈತನೇ ಹೇಳಿರುವಂಥದ್ದು ಇತಿಹಾಸ ಅಂತಂದ್ರೆ ಏನು? ಇತಿಹಾಸ ಅಂತಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂತ ಹೇಳ್ತಾನ ಅಂತ. Okay, Karl Marx. Karl Marx ಎಲ್ಲಿಯವನು ಅಂತಂದ್ರೆ ಒಬ್ಬ ಜರ್ಮನ್ನ ತತ್ವಜ್ಞಾನಿ. ಈತ ಜರ್ಮನ್ ತತ್ವಜ್ಞಾನಿ ಅಷ್ಟೇ ಅಲ್ಲ, ಸಾಕಷ್ಟು ವಿಚಾರಗಳನ್ನ ಬಲ್ಲಂತವನಾಗಿದ್ನು. ಅರ್ಥಶಾಸ್ತ್ರ ಗೊತ್ತಿತ್ತು, ಸಮಾಜಶಾಸ್ತ್ರ, ಇತಿಹಾಸಕಾರನು ಕೂಡ ಆಗಿ ಕೆಲಸ ಮಾಡಿದನ ಮತ್ತು ಒಬ್ಬ ಒಳ್ಳೆಯ ಪತ್ರಕರ್ತ, ಕ್ರಾಂತಿಕಾರಿ ಕೂಡ ಆಗಿದ್ದ. ಆಮೇಲೆ ಸಮಾಜವಾದಿ ಕೂಡ ಹೌದು. ಸೊ ಈ ಸಮಾಜ ವಿಜ್ಞಾನಗಳು ಮತ್ತು ಸಮಾಜವಾದಿ ಚಳವಳಿಗಳ ಬೆಳವಣಿಗೆಯಲ್ಲಿ ಬಹಳಷ್ಟು ಚಿಂತನೆಗಳು ಒಂದು ಕಂಡುಬರುತ್ತವೆ. ಸೊ ಈತನನ್ನ ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞೆಂದು ಪರಿಗಣಿಸಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ, ಕ್ವಶನ್ ಆಗ್ಬೋದಲ್ಲ. ಏನಂತ? ಈ ಕೆಳಗಿನ ಯಾರನ್ನ ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞನೆಂದು ಪರಿಗಣಿಸಲಾಗಿದೆ ಅಂತ ಕೇಳಿದ್ರೆ ಕಾರ್ಲ್ ಮಾರ್ಕ್ಸ್ ಆಗಿರ್ತಾನೆ. ಕಾರ್ಲ್ ಮಾರ್ಕ್ಸು ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ ಅಂತ ಪರಿಗಣಿಸಲ್ಪಟ್ಟಾನ. ಇನ್ನು ಈತನ ಇತಿಹಾಸವನ್ನ ಹೊಸ ಆರ್ಥಿಕ ದೃಷ್ಟಿಕೋನದಿಂದ ಅರ್ಥೈಸಿ ವ್ಯಾಖ್ಯಾನಿಸಿರ್ತಾರ. ಇನ್ನು ಆ ಇತಿಹಾಸ ಅಂತಂದ್ರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂತಾನೆ ಹೇಳ್ಯಾನ. ಇವರನ್ನ ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಹೇಳೇವಿ. ಸೊ ಮುಖ್ಯವಾಗಿ ಶ್ರೀಮಂತರು ಮತ್ತು ಬಡವರ ನಡುವಿನ ಹೋರಾಟ, ಅದ್ರ ಬಗ್ಗೆ ತಿಳಿಸುವಂಥದ್ದು ಇತಿಹಾಸ ಅಂತ ಆತ ಹೇಳ್ತಾನೆ. ಇನ್ನು ಇವನ ಕೆಲವೊಂದಿಷ್ಟು ಪ್ರಮುಖ ಕೃತಿಗಳಂತಂದ್ರೆ Das Kapital, very very important, ಸುಮಾರು ಸರಿ ಕ್ವಶನ್ ಆಗ್ಯದ್ರಿ. ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತ ಬರ್ತದೆ. ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎರಡು ಕೂಡ ಈತಂದೇ ಕೃತಿಗಳಾಗಿರ್ತವೆ. ನೆಕ್ಸ್ಟ್ ನೋಡಿ, the history of Persian wars ಯಾರ ಕೃತಿ ಇದು? The history of Persian wars, Sant Augustine, Herodotus, Arnold Toynbee, Karl Marx.
The history of Persian wars ಅಂತಕ್ಕಂಥದ್ದು ವೆರಿ ಗುಡ್ ರೀ, ಹೆರೋಡೋಟಸ್ನ ಕೃತಿ ಆಗದ. ಆಪ್ಷನ್ ಬಿ ಹೆರೋಡೋಟಸ್ನ ಕೃತಿ ಆಗದ, ನೆನ್ಪಿಟ್ಟುಕೊಳ್ಳಿದ್ದೀವಿ. History of Persian wars ಅಂತಕ್ಕಂಥದ್ದು. ಹ್ಮ್ ಪರ್ಷಿಯನ್ ಕದನಗಳ ಇತಿಹಾಸ ಅಂತಲೂ ಹೇಳ್ತೇವೆ. ನೆಕ್ಸ್ಟ್ ನೋಡ್ರಿ ಮುಂದಿಂದು, ಈ ಕೆಳಗಿನ ಯಾರು ಇತಿಹಾಸವನ್ನ ಕುರಿತು ಇತಿಹಾಸವು ದೇವರು ಮತ್ತು ಸೈತಾನನ ನಡುವಿನ ಸಂಘರ್ಷದ ಕಥೆಯಾಗಿದ್ದು ಅಂತಿಮವಾಗಿ ದೇವರು ಅಂದ್ರೆ ಶಿಷ್ಯ ಮತ್ತು ಸೈತಾನನ ಅಂದ್ರೆ ದುಷ್ಟನ ಮೇಲೆ ಸಾಧಿಸಿದ ವಿಷಯ ವಿಜಯದಲ್ಲಿ ಪರ್ಯಾ ಪರ್ಯಾಸನಗೊಳ್ಳುತ್ತದೆ ಅಂತ ವ್ಯಾಖ್ಯಾನಿಸಿದ್ದಾರೆ. ಯಾರು ನೋಡ್ರಿದು? Saint Augustine, Herodotus, Arnold Toynbee, Karl Marx ಅಂತ. ಲಾಸ್ಟ್ ಟೈಮ್ ಕ್ಲಾಸಲ್ಲಿ ನಾವು ನೋಡಿದ್ವಿ ಏನಂತಂದ್ರೆ ಇಲ್ಲಿ ದೇವರು ಸೈತಾನ ಅಂತ ಬರ್ತದ. ಸೊ ಅವನ ಹೆಸರಲ್ಲೇ ಕಂಡು ಬರ್ತದ ಸಂತ. ಸಂತ ಅಂದ್ರೆ ಅವನು ದೇವರನ್ನ ನಂಬಿರುವಂಥವನು. ಸೊ ಯಾರಪ್ಪ ಹಂಗಾರ ಸಂತ್ ಅಗಸ್ಟೈನ್, ಹಿಂಗೆ ನೆನ್ಪಿಟ್ಕೊಳ್ಳಿ. ಓಕೆ, ಇಲ್ಲಿ ಇತಿಹಾಸದ ಹೇಳಿಕೆ ಒಳಗ ಸಂತ ಅದ ದೇವರು ಸೈತಾನ ಹಂಗೇನ್ರ ಬರಕತ್ತದಂದ್ರ ಅದು ಸಂತ್ ಅಗಸ್ಟೈನ್ ಆಗಿರ್ತಾನ ಅನ್ನೋದನ್ನ ನೆನ್ಪಿಡ್ಬೇಕು. ಸೊ ಸಂತ್ ಅಗಸ್ಟೈನ್ ಒಬ್ಬ ಕ್ರಿಶ್ಚಿಯನ್ ಚಿಂತಕ. ಓಕೆ, ಮಧ್ಯಕಾಲೀನ ಯುಗದೊಳಗ ಚರ್ಚಿನಲ್ಲಿ ಒಬ್ಬ ಶ್ರೇಷ್ಠ ಇತಿಹಾಸಕಾರನಾಗಿ ಮೂಡಿ ಬಂದಿರ್ತಾನೆ. ಈತನ ಕೃತಿ ಕೇಳಿದ್ಯಾನ last time the city of God ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. ಸಂತ್ ಅಗಸ್ಟೈನ ಕೃತಿ the city of god. ಇಲ್ಲಿ ಕೂಡ ನೋಡ್ರಿ ಗಾಡ್ ದೇವರು ಅಂತ ಐತಿ. ಆ ದೇವರು ಗಾಡ್ ಅಂತೆಲ್ಲ ಕಂಡು ಬಂದ್ರೆ ಸಂತ್ ಅಗಸ್ಟೈನ್ ಅಂತ ನೆನ್ಪಿಡ್ಬೇಕು. ಇದು ಅವನ ಕೃತಿ ಆಗೈತ್ರಿ, the city of god. ಇನ್ನು ಈತ ಏನ್ ಹೇಳ್ತಾನ, ಇತಿಹಾಸ ಅಂತಕ್ಕಂಥದ್ದು ದೇವರು ಮತ್ತು ಸೈತಾನ ನಡುವಿನ ಸಂಘರ್ಷದ ಕತೆ. ಅಂತಿಮವಾಗಿ ದೇವರು ಸೈತಾನನ ಮೇಲೆ ಸಾಧಿಸಿದ ವಿಜಯದಲ್ಲಿ ಪರ್ಯಾಸ ಪರ್ಯಾವಸನಗೊಳ್ಳುತ್ತದೆ ಅಂತ ಐತಿ. ಇದನ್ನ ನೆನ್ಪಿಟ್ಕೊಳ್ಳಿ. ಇನ್ನ ಈತ ಏನಪ್ಪಾ ಅಂತಂದ್ರ ತನ್ನ ಬರವಣಿಗೆ ಒಳಗ ಪವಾಡಗಳಿಗೆ ಮತ್ತು ಸಂತರಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದ. ಇನ್ನು ಇವನು ಮಾನವನ ಇತಿಹಾಸ ದೇವರಿಂದ ಮಾರ್ಗದರ್ಶಿಸಲ್ಪಡ್ತತಿ, ಆ ದೇವರಿಂದ ಹೇಳಲ್ಪಡ್ತದ ಅನ್ನುವಂಥ ಅರ್ಥ ಹೇಳಿರ್ತಾನ. ಸೊ ಮಧ್ಯಕಾಲೀನ ಯುರೋಪ್ ಇತಿಹಾಸ ಅನೇಕ ಶತಮಾನಗಳವರೆಗೂ ಕೂಡ ಏನಾಗಿತ್ತು ಅಂದ್ರೆ ಈ ಪಾದ್ರಿಗಳ ಒಂದು ಏಕಸ್ವಾಮ್ಯದಲ್ಲಿ ನಡೀತಾ ಇತ್ತು ಅನ್ನೋದು ನೀವು ಗಮನಿಸ್ಕೊಂತೀರಿ. ಪೋಪ್ಗಳು ಪಾದ್ರಿಗಳು ಏನಪ್ಪಾ ಅಂದ್ರೆ ಹೆಚ್ಚು ಏಕಸ್ವಾಮ್ಯವನ್ನು ಪಡ್ಕೊಂಡಿದ್ರು. ಇನ್ನು ಜಾತ್ಯತೀತ ಧಾರ್ಮಿಕ ಇತಿಹಾಸ ಎರಡನ್ನೂ ಕೂಡ ಒಂದು ಸಾಧನವಾಗಿ ಇವರು ಬಳಸಿದ್ರು ಅನ್ನೋದನ್ನ ನಾವು ನೋಡ್ಕೋಬೇಕು. ನೆಕ್ಸ್ಟ್ ಇದನ್ನ ನೋಡಿ. ಆಯುಷ್ ನಮಸ್ಕಾರ. ರಾಜಾಪುರ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡ್ರಿ, ಅಲ್ಲಿ ಹೋಗಿ ಕ್ವಾಲಿಟಿ ಒಳಗೆ ಹೋಗಿ ಅಡ್ವಾನ್ಸ್ ಒಳಗೆ ಹೋಗಿ ತ್ರೀ ಸಿಕ್ಸ್ಟಿ ಪಿ ಇಟ್ಕೊಳ್ಳಿ ಸ್ನೇಹಿತರೆ, ಕ್ಲಾರಿಟಿ ಬರ್ತದೆ.
ಈ ಕೆಳಗಿನ ಯಾರನ್ನ ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞನೆಂದು ಪರಿಗಣಿಸಲಾಗಿದೆ? ನಮಸ್ಕಾರ ರೀ, ಮತ್ತೆಲ್ಲ ಜಾಯ್ನ್ ಆಗಿರ. ಜಸ್ಟ್ ಆಗಲ್ ನೋಡಿದ್ವಿ ನಾವು ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞ ಯಾರಾತ? ಕಾರ್ಲ್ ಮಾರ್ಕ್ಸ್ ಆಗಿರ್ತಾನೆ. ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಕರೆಸ್ಕೊಳ್ಳುವಂತಹ ಕಾರ್ಲ್ ಮಾರ್ಕ್ಸು ಇತಿಹಾಸದಲ್ಲಿ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞನ ಅಂತ ಕರೆಸ್ಕೊಂಡ. ಓಕೆ, ನೆಕ್ಸ್ಟ್, ಈ ಕೆಳಗಿನ ಯಾರು ಈ ಕೆಳಗಿನ ಯಾರು ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅಂತ ಹೇಳ್ಯಾರ. ಈ ಕೆಳಗಿನ ಯಾರು ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅಂತ ಹೇಳ್ಯಾರ. J B Bury, Freeman, Arnold Toynbee, Thomas Carlyle. ಉತ್ತರ ನೋಡಿ. ಎ ಕೊಡಾಕತ್ತೀರಿ ಜೆ ಬಿ ಬ್ಯೂರಿ ಅಂತೇಳಿ, ಕೆಲವರು ಸಿ ಕೊಡಾಕತ್ತೀರಿ ಆರ್ನಾಲ್ಡ್ ಟೈನ್ಬಿ ಅಂತೇಳಿ. ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆ ಅಲ್ಲ ಅಂತ ಹೇಳಿದಂಥವ್ರು J B Bury, Bury Curie. ನೋಡ್ರಿ ಇಲ್ಲಿನೂ ಒಂದು ಈಸಿ ಐತಿ, ಬ್ಯೂರಿ ಬಂದ್ರೆ ಕ್ಯೂರಿ ಅಂತ ನೆನ್ಪಿಟ್ಕೊಳ್ರಿ. ಮ್ಯಾಡಮ್ ಕ್ಯೂರಿ ಹಾ ರೇಡಿಯಂಗೋಸ್ಕರ ನೊಬೆಲ್ ಪ್ರೈಸ್ ಅನ್ನ ಪಡೆದಂಥವ್ರು ವಿಜ್ಞಾನಿ. ಇಲ್ಲಿ ವಿಜ್ಞಾನ ಅಂತ ಹೆಸರೈತಿ, ವಿಜ್ಞಾನ, ಬ್ಯೂರಿ ಅಂದ್ರೆ ಕ್ಯೂರಿ. ಸೊ ಹೀಗೆ ಹೇಳಿಕೆ ಬಂದ್ರೆ ಏನ್ ನೆನ್ಪಿಡ್ಬೇಕು? ಜೆ ಬಿ ಬ್ಯೂರಿ ಅಂತ ನೆನ್ಪಿಡ್ಬೇಕು. ಒಬ್ಬ ಐರ್ಲೆಂಡಿನ ಇತಿಹಾಸಕಾರ ಐತ, ಒಬ್ಬ ವಿದ್ವಾಂಸ ಕೂಡ ಹೌದು. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದೊಳಗ ಆಧುನಿಕ ಇತಿಹಾಸದ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸಿರ್ತಾರೆ. ಇವ್ರ ಹೇಳಿಕೆ ಇತಿಹಾಸ ಒಂದು ವಿಜ್ಞಾನ ಅದು, ಆದ್ರೆ ಹೆಚ್ಚು ಅಲ್ಲ ಕಡಿಮೆನೂ ಅಲ್ಲ ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ಇತಿಹಾಸಕಾರ ಏನಪ್ಪಾ ಅಂದ್ರೆ ಒಬ್ಬ ವಿಜ್ಞಾನಿಯ ಹಾಗ ಕಾರ್ಯನಿರ್ವಹಿಸಿರುವಂಥದ್ದನ್ನ ನೋಡ್ಕೋಬಹುದು. ಯಾಕಂತಂದ್ರ ಇಲ್ಲಿ ನಿರ್ದಿಷ್ಟ ದಾಖಲೆಗಳು ಬೇಕ್ರಿ. ಏನೇ ಇತಿಹಾಸ ನಾವು ಏನ್ ಪತ್ತೆ ಹಚ್ತೀವಿ, ಆ ಇತಿಹಾಸವನ್ನ ನಿರ್ದಿಷ್ಟ ದಾಖಲೆಗಳ ಮತ್ತು ಅಂಕಿಅಂಶಗಳಲ್ಲಿ ಏನಪ್ಪಾ ಅಂದ್ರೆ ಸಂಗ್ರಹಿಸಲಾಗ್ತದ. ಸೊ ಈತ ಏನ್ ಹೇಳ್ತಾನ, ವಿಷಯವನ್ನ ವಿಮರ್ಶಾತ್ಮಕವಾಗಿ ಮೌಲ್ಯಮಾಪನ ಮಾಡಬೇಕು, ಯಾವುದೇ ಪೂರ್ವಾಗ್ರಹವಿಲ್ಲದೆ ಸತ್ಯವನ್ನ ಹೊರತರಬೇಕು ಅಂತ ಹೇಳ್ತಾನಂತ. ಹೌದಾ? ಅಂದ್ರ ಇತಿಹಾಸ ಅನ್ನುವಂಥದ್ದು ನಿಜವಾಗಿ ನೈಜವಾಗಿ ನಡೆದಂತ ಘಟನೆಗಳ ದಾಖಲೆ ಆಗಿರೋದ್ರಿಂದ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅದನ್ನು ಪತ್ತೆ ಹಚ್ಚಬೇಕು, ಇದ್ದಂಥ ವಿಷಯವನ್ನ ಹೊರತರಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ಅವಲೋಕನ ಮತ್ತು ಪ್ರಯೋಗ ಇತಿಹಾಸದಲ್ಲಿ ಸಾಧ್ಯ ಆಗೋದನ್ನೇ ಇಲ್ಲ. ನಾವು ಪ್ರಯೋಗ ಮಾಡಕ್ ಸಾಧ್ಯ ಆಗೋದಿಲ್ಲ. ಇತಿಹಾಸದಲ್ಲಿ ನಡೆದಂತ ಒಂದು ಘಟನೆ, ಒಂದು ಯುದ್ಧ ನಡೆದಿರ್ತದ, ಅದನ್ನ ಮತ್ತೊಮ್ಮೆ ಪ್ರಯೋಗ ಮಾಡೋಣ ಅಂತಂದ್ರ ಬರೋಕ್ ಆಗಂಗಿಲ್ಲ. ಹಂಗಾಗಿ ಸಂಪೂರ್ಣವಾಗಿ ವಿಜ್ಞಾನ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ ಯಾವುದನ್ನ, ಇತಿಹಾಸವನ್ನ. ಯಾಕಂದ್ರ ವಿಜ್ಞಾನ ಏನಾಗತ್ತ, ಪ್ರಯೋಗದ ಹಿನ್ನೆಲೆಯಲ್ಲಿ ಒಂದು ಸತ್ಯವನ್ನು ಕಂಡುಕೊಳ್ಳುವಂಥದ್ದಾಗಿರ್ತದೆ. ಬಟ್ ಇತಿಹಾಸದಲ್ಲಿ ನಾವು ಪ್ರಯೋಗ ಮಾಡಕ್ ಬರಂಗಿಲ್ಲ. ಹಾಗಾಗಿ ಇತಿಹಾಸ ಇತಿಹಾಸದ ಘಟನೆಗಳನ್ನ ಪುನರ್ ನಿರ್ಮಾಣ ಮಾಡಲು ಸಾಧ್ಯನೇ ಆಗೋದಿಲ್ಲ. ಇತಿಹಾಸ ಪರಿಶುದ್ಧ ವಿಜ್ಞಾನನೂ ಅಲ್ಲ. ಇಲ್ಲಿ ಮತ್ತೊಂದು ಮಾತು ಹೇಳ್ತಾನೆ, ಏನಂತ, ಇತಿಹಾಸವು ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷೆ ಎನ್ನುವಂಥದ್ದು ಈತಂದೇ ಹೇಳಿಕೆ. ಹಿಂಗೂ ಕೂಡ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ.
ಈ ಕೆಳಗಿನ ಯಾರು ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ ಎಂದು ಕೇಳಿದ್ದಾರೆ, ಹೇಳಿದ್ದಾರೆ ಅಂತ ಕೊಟ್ರ ಜೆ ಬಿ ಬ್ಯೂರಿ ಅಂತಾನೆ ಹೇಳಬೇಕು. ಓಕೆ, ಇದೊಂದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ. ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ? ಹಾ, ಇದನ್ನ ನೋಡ್ರಿ, ಎರಡು ಹೇಳಿಕೆ ಕ್ವಶನ್ ಗಮನಿಸ್ಕೊಡ್ರಿ, ಉತ್ತರ ನೋಡ್ರಿ. ಸಾಯ್ದವ್ರೆ ನಮಸ್ಕಾರ ರೀ. ಫೈನ್ ರೀ ಮೇಡಮ್, ನೀವು ಹೇಗಿದ್ರಿ? Good morning. ನಗಿನವ್ರೆ ಗುಡ್ ಮಾರ್ನಿಂಗ್. ಹೇಳಿಕೆಗಳನ್ನು ಓದ್ಕೊಡ್ರಿ, ಉತ್ತರ ಏನಾಗ್ತದೆ ನೋಡಿ. ಓಕೆ, ಇಲ್ಲೇನಿದೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸ್ರಿ, ತಪ್ಪಾಗಿರುವುದನ್ನು ಗುರುತಿಸ್ರಿ ಅಂತ ಇದೆ. ಸ್ಟಡಿ ಆಫ್ ಹಿಸ್ಟ್ರಿ ಎಂಬುದು ಥಾಮಸ್ ಕಾರ್ಲೈಲರ ಕೃತಿಯಾಗಿದೆ. ಎರಡನೇದು, ಇವರು ಜಗತ್ತಿನ ಇಪ್ಪತ್ತಾರು ನಾಗರಿಕತೆಗಳನ್ನು ಅಧ್ಯಯನ ಮಾಡಿದ್ರು ಅಂತ ಇದೆ. ಓಕೆ, ಸೊ ಇಲ್ಲಿ ತಪ್ಪಾಗಿರೋದು ಎರಡು, ಎರಡು ತಪ್ಪಾಗ್ಯಾವ. ಕೆಲವರೆಲ್ಲ ಒಂದು ಮಾತ್ರ ಕೊಡ್ತಿದ್ರು, ಎರಡು ಕೂಡ ತಪ್ಪಾಗ್ಯಾವ. ಆರ್ನಾಲ್ಡ್ ಟೈನ್ ಬಿ ಅದು ಸ್ಟಡಿ ಆಫ್ ಹಿಸ್ಟ್ರಿ ಅಂತಕ್ಕಂಥದ್ದು ಆರ್ನಾಲ್ಡ್ ಟೈನ್ ಬಿ, ಮತ್ತು ಇವರು ಇಪ್ಪತ್ತಾರು ನಾಗರಿಕತೆಗಳನ್ನು ಅಧ್ಯಯನ ಮಾಡಿದಂಥವ್ರು. ಯಾರೀ? ಆರ್ನಾಲ್ಡ್ ಟೈನ್ ಬಿ, ನೆನ್ಪಿಟ್ಕೊಳ್ಳಿ. ಒಬ್ಬ ಬ್ರಿಟಿಷ್ ಇತಿಹಾಸಕಾರ. ಓಕೆ, ಇತಿಹಾಸದ ಪ್ರಾಧ್ಯಾಪಕನಾಗಿ ಲಂಡನ್ ವಿಶ್ವವಿದ್ಯಾಲಯದೊಳಗ ಕಾರ್ಯನಿರ್ವಹಿಸಿರ್ತಾರೆ. ಇನ್ನು ಇವರು ಧರ್ಮ ಮತ್ತು ಇತಿಹಾಸದ ಕುರಿತಾಗಿ ಅನೇಕ ಕೃತಿಗಳನ್ನು ಬರೆದಾರೆ. ಧರ್ಮ ಮತ್ತು ಇತಿಹಾಸದ ಕುರಿತಾಗಿ ಈತನ ಪ್ರಸಿದ್ಧ ಕೃತಿನೇ a study of history. A study of history Arnold Toynbee ಕೃತಿ, a study of history. Okay, ಈತ ಜಗತ್ತಿನ ಇಪ್ಪತ್ತಾರು ನಾಗರಿಕತೆಗಳನ್ನ ಅಧ್ಯಯನ ಮಾಡಿರ್ತಾನ. ಈತ ಏನ್ ಹೇಳ್ತಾನ ಅಂತಂದ್ರ ಇತಿಹಾಸ ನಾಗರಿಕತೆಗಳ ಏಳು ಬೀಳಿನ ಕತೆ. Very very important. ಇತಿಹಾಸ ನಾಗರಿಕತೆಗಳ ಏಳು ಬೀಳಿನ ಕತೆ ಅಂತ ಹೇಳಿದಂಥವ್ರು ಯಾರು ಅಂತ ಕೇಳಿದ್ರ ಆರ್ನಾಲ್ಡ್ ಟೈನ್ ಬಿನೇ ಆಗಿರ್ತಾರೆ. ಓಕೆ, ಗೊತ್ತಿರಲಿ. ಇನ್ನ ಆದ್ರೆ ಇದೇನಾಗತ್ತ, ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕತೆ ಅಲ್ಲ. ಇತಿಹಾಸದಲ್ಲಿ ಮಾನವನಿಗೆ ಮಹತ್ವ ಕೊಡಬೇಕು. ಇತಿಹಾಸ ಜ್ಞಾನದ ಭಂಡಾರ ಮತ್ತು ಸಂಸ್ಕೃತಿ ಹಾಗೂ ನಾಗರಿಕತೆಗಳ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸ್ತೈತಿ ಅಂತ ಟೈನ್ ಬಿ ಹೇಳಿರ್ತಾರೆ. ಓಕೆ, ಇತಿಹಾಸ ನಾಗರಿಕತೆಗಳ ಏಳು ಬೀಡಿನ ಕತೆ ಅಂತ ಹೇಳಿದಂಥವ್ರು ಟೈನ್ ಬಿ, ನೆನ್ಪಿಟ್ಕೊಳ್ಳಿ. ಸ್ಟಡಿ ಆಫ್ ಹಿಸ್ಟ್ರಿ ಅಂತಕ್ಕಂಥದ್ದು ಆತನ ಕೃತಿ, ಬ್ರಿಟಿಷ್ ಇತಿಹಾಸಕಾರನಾಗಿರ್ತಾನೆ. ಕೆಲವೊಂದು ಎಕ್ಸಾಮ್ ಒಳಗೆ ಹಂಗೂ ಕೂಡ ಕೇಳ್ಯಾನ, ಆರ್ನಾಲ್ಡ್ ಟೈನ್ ಬಿ ಈ ಕೆಳಗಿನ ಯಾವ ದೇಶಕ್ಕೆ ಸಂಬಂಧಿಸಿದಂಥವ್ರು, ಹಿಂಗೂ ಕೂಡ ಕ್ವಶನ್ ಕೇಳ್ತಿರ್ತಾನ, ಗೊತ್ತಿರ್ಲಿ. ಆತ ಬ್ರಿಟಿಷ್ ತತ್ವಜ್ಞಾನಿ. ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಯಾರ ಕೃತಿ ರೀ? ಉತ್ತರ ನೋಡಿ.
Communist Manifesto, Sant Augustine, Karl Marx, J B Bury, Thomas Carlyle ಅಂತ ಇದೆ. ಆಲ್ಮೋಸ್ಟ್ ಬಿ ಕೊಡಕತ್ತೀರಿ. Karl Marx, okay, Communist Manifesto, Das Kapital, ಇವೆರಡು ಈತಂದ ಕೃತಿಗಳು. ಯಾರ್ದು? ಕಾರ್ಲ್ ಮಾರ್ಕ್ಸ್ ಅಂದಾಗಿರ್ತದೆ. ಇತಿಹಾಸವನ್ನ ಕುರಿತು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ. ಯಾರದ್ರಿ ಇದು ಹೇಳಿಕೆ? ಇತಿಹಾಸವನ್ನ ಕುರಿತಾಗಿ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ ಅಂತ ಹೇಳಿದಂಥವ್ರು ಯಾರು? Jawaharlal Nehru, Karl Marx, B R Ambedkar, Arnold Toynbee ಅಂತ ಇದೆ. ಓಕೆ, ಆಲ್ಮೋಸ್ಟ್ ಎ ಕೊಡಕತ್ತೀರಿ, ಹೌದಲ್ರಿ? ಯಾರು? ನಮ್ಮ ಜವಾಹರ್ಲಾಲ್ ನೆಹರು ಅವರು ದೇಶದ ಪ್ರಥಮ ಪ್ರಧಾನಿಗಳಾಗಿದ್ರು. ಸೊ ಇವರು ಏನಂದ್ರ ಆ ಇತಿಹಾಸದ ಕುರಿತಾಗಿ ಹೇಳ್ತಾರ, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆನೇ ಇತಿಹಾಸ. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ ಅಂತ ಹೇಳ್ತಾರೆ. ಡಿಸ್ಕವರಿ ಆಫ್ ಇಂಡಿಯಾ ಮತ್ತು the Glimpses of the World History ಅಂತಕ್ಕಂಥದ್ದು ಅವರ ಪ್ರಸಿದ್ಧ ಕೃತಿಗಳಾಗಿತ್ತು ಅನ್ನೋದನ್ನ ಇಲ್ಲಿ ಗಮನಿಸ್ಕೋಬೇಕು, ಸರಿನಾ? ಸೊ ಇವರು ಮುಖ್ಯವಾಗಿ ಮಾನವ ಪ್ರತಿಯೊಂದು ಯುಗದಲ್ಲಿ ಏನಪ್ಪಾ ಅಂದ್ರ ಪ್ರಗತಿ ಹೊಂದಲಿಕ್ಕೆ ಸಾಕಷ್ಟು ಸಂಘರ್ಷಗಳನ್ನ ಮಾಡ್ಯಾನ ಅಂತನ ಇವರ ಅಭಿಪ್ರಾಯ ಪಡ್ತಾರೆ. ಇನ್ನು ಮಾನವ ಏನದನ್ನ ಅವನ ನಾಗರಿಕತೆ ಉನ್ನತ ಮಟ್ಟವನ್ನು ತಲುಪಲಿಕ್ಕೆ ಸಂಘರ್ಷ ಮತ್ತು ಸಾಮರಸ್ಯ ಎರಡೂ ಕೂಡ ಸಹಾಯ ಮಾಡ್ಯಾವ ಅಂತ ಹೇಳ್ತಾರೆ. ಮಾನವ ನಾಗರಿಕತೆಯೊಳಗೆ ಉನ್ನತ ಮಟ್ಟವನ್ನು ಸಾಧಿಸ್ಲಿಕ್ಕೆ ಸಂಘರ್ಷ, ಏನ್ ಸಂಘರ್ಷ ಮಾಡ್ತಾನ ಮತ್ತು ಸಾಮರಸ್ಯ ಎಲ್ಲರ ಜೊತೆ ಹೆಂಗ ಹೊಂದಾಣಿಕೆಯಿಂದ ಬೆಳಿತಾನ, ಇವೆರಡು ಕೂಡ ಅವಂಗ ಸಹಾಯ ಮಾಡಿದಾವ ಅಂತ ಹೇಳ್ತಾರ. ಈ ಅಂಶವನ್ನ ನಾಲ್ಕುನೂರು ವರ್ಷಗಳಿಗೂ ಹೆಚ್ಚಿನ ಮಾನವನ ಇತಿಹಾಸದ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಂಡು ಖಚಿತಪಡಿಸ್ಕೋಬಹುದು ಅಂತ ಹೇಳ್ತಾರೆ ಇವರು. ಎಸ್, ನೆಕ್ಸ್ಟ್ ನೋಡ್ರಿ, ಇದನ್ನ ನೋಡ್ರಿ. ಎಸ್, ಮಗಳಿಗಾಗಿ ಬರೆದಂಥದ್ದು ಕೃತಿ Glimpses of World History, correct Shashi. ಇದು ಇದನ್ನ ಗಮನಿಸ್ಕೊಡ್ರಿ. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಇದೊಂದು ಪ್ರಸಿದ್ಧ ಹೇಳಿಕೆ. ಯಾರು ಇತಿಹಾಸ ಮರಿತಾರೋ ಅವರು ಇತಿಹಾಸ ಸೃಷ್ಟಿ ಮಾಡಕ್ ಸಾಧ್ಯನೇ ಇಲ್ಲ. ಯಾರ ಹೇಳಿಕೆ ಇದು? ಹೆರೋಡೋಟಸ್, ಸ್ವಾಮಿ ವಿವೇಕಾನಂದರು, B R Ambedkar, Arnold Toynbee. ಇನ್ನೊಂದು ಬರ್ತದೆ ಇವ್ರ ಹೇಳಿಕೆ, ಏನದು? ಪತ್ರಿಕೆಗಳಿಲ್ಲದ ನಾಯಕ ರೆಕ್ಕೆ ಇಲ್ಲದ ಪಕ್ಷಿಯಂತೆ. ಹೌದಾ? ಪತ್ರಿಕೆಗಳಿಲ್ಲದ ನಾಯಕ ರೆಕ್ಕೆ ಇಲ್ಲದ ಪಕ್ಷಿಯಂತೆ. ಯಾರಪ್ಪ ಈ ಹೇಳಿಕೆ ಕೊಟ್ಟಂತವ್ರು ಅಂದ್ರೆ doctor B R Ambedkar. Doctor B R Ambedkar ಆಗಿರ್ತಾರೆ. ಓಕೆ, ಬೇರೆ ಬೇರೆ ರಾಷ್ಟ್ರಗಳಿಗೆ ಮತ್ತು ಭಾರತಕ್ಕೂ ಕೂಡ ಒಬ್ಬ ಸ್ಫೂರ್ತಿಯ ನೆಲೆಯಾದಂಥವ್ರು ಯಾರಪ್ಪ ಅಂದ್ರೆ B R Ambedkar. Okay, so B R Ambedkar ಏನಪ್ಪ ಅಂತಂದ್ರೆ ಜ್ಞಾನದ ಶಾಲೆಗಳಿಗೆ ಪ್ರಯೋಗಶಾಲೆಯಾಗಿ ಸೇವೆಯನ್ನು ಸಲ್ಲಿಸಿದಂಥವ್ರು ಸಮಾಜ ವಿಜ್ಞಾನಿಗಳಿಗೆ.
ಇನ್ನು ಇವರು ಉದಾಹರಣೆಗಳೊಂದಿಗೆ ಬೋಧಿಸಲ್ಪಡುವಂತಹ ತತ್ವಜ್ಞಾನವೇ ಇತಿಹಾಸ ಅಂತ ಹೇಳ್ಯಾರ. ಉದಾಹರಣೆಗಳೊಂದಿಗೆ ಬೋಧಿಸಲ್ಪಡುವ ತತ್ವಜ್ಞಾನವೇ ಇತಿಹಾಸ ಅಂತ ಹೇಳ್ಯಾರ. ಮಾನವನ ಎಲ್ಲಾ ಚಟುವಟಿಕೆಗಳು ಸಾರ, ಮಾನವ ಜನಾಂಗಕ್ಕೆ ಮಾರ್ಗದರ್ಶಿಯಾಗಿ ಸೇವೆ ಸಲ್ಲಿಸ್ತದ ಅಂತ ಹೇಳ್ಯಾರ. ಇನ್ನು ಇವರು ಇತಿಹಾಸವನ್ನು ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಎನ್ನುವಂತ ಮಾತನ್ನು ಹೇಳಿದಾರ ಅನ್ನೋದು ನೆನ್ಪಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ನೋಡಿ, ಜವಾಹರ್ಲಾಲ್ ನೆಹರೂರವರ ಈ ಕೆಳಗಿನ ಯಾವ ಕೃತಿಯು ತಾವು ತಮ್ಮ ಮಗಳು ಇಂದಿರಾ ಅವರಿಗೆ ಬರೆದ ಪತ್ರಗಳ ಸಂಗ್ರಹವಾಗಿದೆ? Discovery of India, the Glimpses of World History, Letters for a Nation, the a Bunch of Old Letters. ಉತ್ತರ ನೋಡ್ರಿ. Waiting for a Visa, Doctor B R Ambedkar ಅವರ ಆತ್ಮಕಥನ, ಕೈ ಬರಹದ ಆತ್ಮಕಥನ. ಎಸ್, ಇನ್ನು ಇಲ್ಲಿ ಬಿ ಕೊಡಕತ್ತೀರಿ ಆಗ್ತಾನೆ. ಶಶಿ ಕೂಡ ಇಲ್ಲಾಂದ್ರೆ ಕಮೆಂಟಲ್ಲಿ ಆನ್ಸರ್ ಹಾಕಿದ್ರು. The Glimpses of World History ಅಂತಕ್ಕಂಥದ್ದು ಏನಿದೆಲ್ಲ ಕೃತಿ ತಾವು ತಮ್ಮ ಮಗಳಿಗೆ ಬರೆದಂಥ ಪತ್ರಗಳ ಒಂದು ಸಂಗ್ರಹವಾಗದ ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ. ಇನ್ನು ಇವ್ರದ್ದು ಕೆಲವೊಂದಿಷ್ಟು ಕೃತಿಗಳನ್ನು ನೀವು ಗಮನಿಸ್ಕೊಳ್ರಿ. Glimpses of World History, Letters for a Nation from Jawaharlal Jawaharlal Nehru to his Chief Ministers, A Bunch of Old Letters, Discovery of India ಇವರ ಆತ್ಮಕಥನ, An Autobiography of Jawaharlal Nehru, Words of Freedom, Ideas of a Nation, Words of of Freedom, Ideas of a Nation, Letters from a Father to His Daughter, The Struggle of Civil Liberties with Foreword by Jawaharlal Nehru, The Unity of India Collected Writings nineteen thirty seven to forty ಅಂತಿದೆ. An Autobiography Toward Freedom, An Autobiography Toward Freedom and Nehru's India Selected Speeches ಅಂತ ಇದೆ. ಇವೆಲ್ಲವುಗಳು ಕೂಡ ಜವಾಹರ್ಲಾಲ್ ನೆಹರು ಅವರ ಕೆಲವೊಂದಿಷ್ಟು ಕೃತಿಗಳ್ರಿ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ಇತಿಹಾಸಕಾರನು ತನ್ನ ಬರವಣಿಗೆಯಲ್ಲಿ ಪವಾಡ ಮತ್ತು ಸಂತರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ? ಪವಾಡಗಳು ಮತ್ತು ಸಂತರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿರುವಂತಹ ಇತಿಹಾಸಕಾರ ಸಂತ Augustine, Karl Marx, J B Bury, Thomas Carlyle ಅಂತ ಇದೆ. ಉತ್ತರ ನೋಡಿ. ಹಾ ಶಶಿ ಅವಶ್ಯವಾಗಿರಿ. ಆಪ್ಷನ್ ಎ ಕೊಡಾಕತ್ತೀರಿ. ಓಕೆ, ಸಂತ ಅಗಸ್ಟೈನ್, ಸಂತ ಅಗಸ್ಟೈನ್ ನೆನ್ಪಿಟ್ಕೊಳ್ಳಿ. ಸಂತ ಅಗಸ್ಟೈನ್ ಏನಪ್ಪಾ ಅಂತಂದ್ರ ಪವಾಡ ಮತ್ತು ಸಂತರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿರ್ತಾನ ಅನ್ನೋದನ್ನ ಗಮನಿಸ್ಕೊಂಡಿರ್ತೀರಿ. Option A. The City of God ಆತನ ಕೃತಿ ಆಗಲ್ ನೋಡಿದೇವಿ.
ಹೌದಲ್ವಾ? ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ಕೊಳ್ಳಿ. ಕೃತಿಗಳಿದಾವ. ಈ ಕೆಳಗಿನ ಈ ಮೇಲಿನ ಅಂಶಗಳಲ್ಲಿ ಯಾವುದು ಅಥವಾ ಯಾವುದು ತಪ್ಪು ಅನ್ನೋದನ್ನ ಗುರುತಿಸ್ಕೋಬೇಕು. Sant Augustine the City of God, Karl Marx Communist Manifesto, Arnold Toynbee a Study of History. ಯಾವ ತಪ್ಪು ನೋಡಿ? ಅವಶ್ಯಕ ಸುಬ್ಬ ಮೇಡಮ್, ಎಂಟು ಗಂಟೆ ಆಯಿತು ನೋಡಿ. ಇದರಲ್ಲಿ ಯಾವುದು ತಪ್ಪಿಲ್ಲ, ಯಾವುದು ತಪ್ಪಿಲ್ಲ, ಎಲ್ಲವೂ ಸರಿ, ಹೌದಲ್ವಾ? ಸಂತ್ ಅಗಸ್ಟೈನ್ದು ಸಿಟಿ ಆಫ್ ಗಾಡ್ ಎನ್ನುವಂಥದ್ದು ಕೃತಿ ಇದೆ. ಕಾರ್ಲ್ ಮಾರ್ಕ್ಸು ದಾಸ್ ಕ್ಯಾಪಿಟಲ್ ಒಂದು, ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಒಂದು, ಆರ್ನಾಲ್ಡ್ ಟೈನ್ಬಿದು ಅ ಸ್ಟಡಿ ಆಫ್ ಹಿಸ್ಟ್ರಿ. ಎಲ್ಲವೂ ಕೂಡ ಸರಿನೇ ಇದೆ. ಇತಿಹಾಸವು ಮಾನವನ ಅಧ್ಯಯನವಾಗಿದೆ, ಆದರೆ ಇದು ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕತೆ ಅಲ್ಲ. ಯಾರ್ದ್ರಿ ಹೇಳಿಕೆ? ಇತಿಹಾಸವು ಮಾನವನ ಅಧ್ಯಯನವಾಗಿದೆ, ಆದರೆ ಇದು ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕತೆ ಅಲ್ಲ ಅಂತ ಹೇಳಿದಾರೆ. ಆರ್ನಾಲ್ಡ್ ಟೈನ್ಬಿ, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧೀಜಿ, ರಾಜಾರಾಮ್ ಮೋಹನ್ ರಾಯರು. ಡೈಲಿ ಮಾರ್ನಿಂಗ್ ಸೆವೆನ್ ತರ್ಟಿ ರೀ. ಯಾರು ನಿಮ್ಮ ಸ್ನೇಹಿತರಿಗೆ ಇನ್ನೂ ಗೊತ್ತಾಗಿಲ್ಲ ಅವರಿಗೆಲ್ಲ ಹೇಳ್ರಿ. ಏಳು ಮೂವತ್ತಕ್ಕೆ ನಾವು ಈ ತರಗತಿ ನೋಡೋಣ. ಓಕೆ, ಸುಮಾರು ಜನ ಆಪ್ಷನ್ ಎ ಕೊಡಕತ್ತೀರಿ. ಆರ್ನಾಲ್ಡ್ ಟೈನ್ಬಿ ನಾವು ಆಗಲ್ಲ ಇದನ್ನು ಕೂಡ ನೋಡಿದ್ವಿ, ಹೌದಲ್ವಾ? ಸೊ ಇತಿಹಾಸ ಏಳು ಬೀಳಿನ ಕತೆ ಅಂತ ಹೇಳ್ಯಾನ. ಇತಿಹಾಸ ಏಳು ಬೀಳಿನ ಕತೆ ಅಂತ ಹೇಳ್ಯಾನ. ಸುಮಾರು ಇಪ್ಪತ್ತಾರು ನಾಗರಿಕತೆಗಳ ಕುರಿತಾಗಿ ಅಧ್ಯಯನ ಮಾಡಿರ್ತಾನ. ಯಾರು? Arnold Toynbee. A Study of History ಅಂತಕ್ಕಂಥದ್ದು ಆತನ ಕೃತಿ. ಇತಿಹಾಸ ವ್ಯಕ್ತಿಗಳ ಅಧಿಕಾರ, ವೈಭವ ಮತ್ತು ಯುದ್ಧಗಳ ಕತೆ ಅಲ್ಲ. ಸೊ ಇದು ಮಾನವನಿಗೆ ಮಹತ್ವ ಕೊಡುವಂಥ ವಿಚಾರ. ಇತಿಹಾಸ ಜ್ಞಾನದ ಭಂಡಾರ, ಸಂಸ್ಕೃತಿ ಮತ್ತು ನಾಗರಿಕತೆಗಳ ಬೆಳವಣಿಗೆಯಲ್ಲಿ ಮನುಷ್ಯನಿಗೆ ಪ್ರಾಮುಖ್ಯತೆಯನ್ನು ಕೊಡ್ತದ ಅಂತ ಎಲ್ಲ ಹೇಳ್ತಾನೆ. ಇತಿಹಾಸದ ಕುರಿತಾಗಿ ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷೆ. ಯಾರ್ದ್ರ ಹೇಳಿಕೆ? Arnold Toynbee, Jawaharlal Nehru, J B Bury, Thomas Carlyle. Guru morning ಬ್ಯಾಡ್ ಅಂತೀರಿ ಯಾಕ್ರಿ? ಕನ್ನಡದ ಕ್ಲಾಸ್ ಟೈಮಿಂಗು ರಾತ್ರಿ ಒಂಬತ್ತು ಗಂಟೆಗೆ ರೀ. ರಾತ್ರಿ ಒಂಬತ್ತಕ್ಕೆ Kannada. Okay, morning seven thirty. Okay, ಈ ಕ್ಲಾಸ್ ನೋಡ್ರಿ. ಇಲ್ಲಿ ಜೆ ಬಿ ಬ್ಯೂರಿ ಕೊಡಕತ್ತೀರಿ ಸುಮಾರು ಜನ. J B Bury. Okay, option C J B Bury ಅಂತಕ್ಕಂಥ ಸರಿ ಉತ್ತರ. ಆಗಲ್ಲ ನಾವು ನೋಡಿದ್ವಲ್ಲ, ವಿಜ್ಞಾನ ಅಂತ ಬಂತು ಅಂದ್ರೆ ಜೆ ಬಿ ಬ್ಯೂರಿ ಅಂತಾನೆ ನೆನ್ಪಿಡ್ಬೇಕು ನೀವು. ಜೆ ಬಿ ಬ್ಯೂರಿ. ಆಗಲ್ಲ ನಾನು ಇದನ್ನು ಹೇಳಿದ್ದೆ ನಿಮಗೆ, ಇತಿಹಾಸ ಒಂದು ಪ್ರಾಚೀನ ಕಲೆ ಮತ್ತು ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷೆ ಅಂತೇಳಿ.
ಓಕೆ, ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಇಲ್ಲ, ಆಲ್ಮೋಸ್ಟ್ ಈ ಟಾಪಿಕ್ ಮೇಲೆ ಪಿ ಯು ಸಿ ಫಸ್ಟ್ ಇದು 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 ಈ ಟಾಪಿಕ್ ಮೇಲೆ ನಾವು ಏಯ್ಟೀನ್ ಕ್ವಶನ್ ಇದ್ದು ಇದನ್ನು ಗಮನಿಸ್ಕೊಂಡೇವಿ. ನಾಳೆ ಇನ್ನೊಂದು ವಿಚಾರ ಜೊತೆಗೆ ಏನಪ್ಪ ಅಂದ್ರೆ ಭೇಟಿ ಆಗೋಣ ಬೆಳಿಗ್ಗೆ ಏಳು ಮೂವತ್ತು. ಒಂಚೂರು ಕೆಲವರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಇದು ರೆಕಾರ್ಡ್ ನಿಮ್ಗೆ ಕೂಡ ಸಿಗತ್ತೆ, ರೆಕಾರ್ಡ್ ನೋಡ್ಕೋಬಹುದು. ಹಾಂ, ಮತ್ತು ಈವ್ನಿಂಗ್ ಕ್ಲಾಸಸ್ಗಳಿರ್ತಾವೆ, ಅಲ್ಲಿ ಜಾಯ್ನ್ ಆಗೋಣ ಅಂತ. Okay, thank you, thank you ಎಲ್ರಿಗೂ ಧನ್ಯವಾದ. Have a nice day ಸ್ನೇಹಿತರೆ.